ನಮ್ಮ ಹೆಸರು ಕೀರವಾಣಿ ಅಂತ. ನಾವು P R F Q L lab ಇಂದ ಮಾತಾಡ್ತಿರೋದು. ಇಲ್ಲೇ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲೇ ಮಾಡ್ತಿರೋದು. ಈಗ ನಾವು ಆ, ಈಗ ಜನರಲ್ ಆಗಿ ಪೆಸ್ಟಿಸೈಡ್ ಎಷ್ಟೊಂದು ಹೊಡಿತಿದ್ದಾರೆ ಜಿಲ್ಲೆಗಳಲ್ಲಿ. ಈಗ ನಾವು ರೀಸೆಂಟ್ ಆಗಿ ಟೆಸ್ಟ್ ಮಾಡಿದೀವಿ ನಮ್ಮ ಲ್ಯಾಬ್ ಅಲ್ಲಿ, ಆ, ಎಷ್ಟೊಂದು ಪೆಸ್ಟಿಸೈಡ್ ಬಂದಿದಾವು. ಸೊ ಅದನ್ನ ಓವರ್ಕಮ್ ಮಾಡಕ್ಕೆ ನಾವು ಮನೇಲೆ ಯಾವ ತರ ಮಾಡ್ಕೋಬೇಕಂತ ಹೇಳ್ತೀವಿ. ಈಗ ಈಗ ಒಂದು ಐದ್ ನಿಮಿಷ ನೀರಲ್ಲಿ ಒಂದ್ ಸ್ವಲ್ಪ ಸಾಲ್ಟ್ ಹಾಕಿ ನೆನ್ಸಿಟ್ಟು ಆಮೇಲೆ ನಾವು ಯೂಸ್ ಮಾಡ್ಕೊಂಡ್ರೆ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಪೆಸ್ಟಿಸೈಡ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಇವ್ ಈ ತರ ಅ, ತಂದಿದ್ದೆ ಮಾರ್ಕೆಟ್ ಇಂದ ತಗೊಂಬಂದಿದ್ದೆ ಈ ತರ ವಾಶ್ ಮಾಡ್ಕೊಂಡ್ರೆ ನಮ್ಗೆ ಆ, ಎಷ್ಟೋ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಪೆಸ್ಟಿಸೈಡ್ ಕಮ್ಮಿ ಆಗ್ಬೋದು. ಇದನ್ನ ನಾವು ಲ್ಯಾಬ್ ಅಲ್ಲಿನೂ ಟೆಸ್ಟ್ ಮಾಡಿ ನೋಡಿದೀವಿ, ಅದು ಎಫೆಕ್ಟಿವ್ ಇದೆ. ಸೊ ನಾವು ನಿಮ್ಗೆ ಇದು ಅವೇರ್ನೆಸ್ ಬರ್ಲಿ ಅಂತ ತೋರಿಸ್ತಾ ಇದೀವಿ. ಅದೇ ತರ ನಾವು ಚಿಲ್ಲಿ ಚಿಲ್ಲಿ ಪೌಡರ್ನು ಮಾರ್ಕೆಟ್ ಅಲ್ಲಿ ತಗೊಂಬಂದಿರ್ತೀವಲ್ವಾ, ಯಾವ ತರ ಟೆಸ್ಟ್ ಮಾಡ್ಕೋಬಹುದು ಮನೇಲಿ ಅಂತ ತೋರ್ಸ್ಕೊಡ್ತೀವಿ. ಈಗ ಒಂದ್ ಸ್ವಲ್ಪ ನೀರಲ್ಲಿ ಚಿಲ್ಲಿ ಪೌಡರ್ ಹಾಕಿದಾಗ ಇಲ್ಲಿ ನೋಡಿ, ಕಲರ್ ಏನೂ ಇಲ್ಲ. ಆ, ಇದು ಏನ್ ಚಿಲ್ಲಿ ಪೌಡರ್ದೇ ಕಲರ್ ರಿಫ್ಲೆಕ್ಟ್ ಆಗ್ತಿದೆ ಬಿಟ್ರೆ ಕಲರ್ ಪಾರ್ಟಿಕಲ್ಸ್ ಯಾವ್ದು ಇಲ್ಲ. ಸೊ ಇದನ್ನ ಏನಂತಾರೆ, ನಾವು ಪ್ಯೂರೆಸ್ಟ್ ಫಾರ್ಮ್ ಅಂತ ಅನ್ಕೋಬಹುದು. ಅದೇ ತರ ಇನ್ನೊಂದ್ ಚಿಲ್ಲಿ ಪೌಡರ್ ಇದೆ. ಇದು ಈಗ ಕಲರ್ ಪಾರ್ಟಿಕಲ್ಸ್ ಎಲ್ಲ ಕಾಣ್ತಿದೆ ಇದ್ರಲ್ಲಿ. ಸೊ ಇದು ಇಂಪ್ಯೂರ್ ಫಾರ್ಮ್ ಅಂತ ಅರ್ಥ. ಸೊ ಅದೇ ತರ ನಾವು ಮನೆಯಲ್ಲಿ ಇದು ಅರ್ಶಿನ ಪೌಡರು ಮಾಡ್ಕೋಬಹುದು, ಟರ್ಮರಿಕ್ ಪೌಡರ್. ಇದನ್ನು ಸೇಮ್ ಅದೇ ತರ ನೋಡ್ರಿ, ಇಲ್ಲಿ ಕ್ಲಿಯರ್ ಇದೆ ಈ ವಾಟರ್ ಅಲ್ಲಿ, ಬಟ್ ಇಲ್ಲಿ ಕಲರ್ ಸೆಟಲ್ ಆಗಿದೆ. ಸೊ ಇದು ಪ್ಯೂರ್ ಫಾರ್ಮ್ ಅಂತ. ಇದು ಇಂಪ್ಯೂರ್ ಫಾರ್ಮ್. ಇಲ್ಲಿ ಕಲರ್ ಪಾರ್ಟಿಕಲ್ ಸೇಮ್ ಅದೇ ಚಿಲ್ಲಿ ಪೌಡರ್ ಯಾವ ತರ ಇದೆಲ್ಲ ಆ ತರ ಫಾರ್ಮ್ ಆಗಿದೆ. ಸೊ ಇದು ಇಂಪ್ಯೂರ್ ಫಾರ್ಮ್ ಅಂತ. ಈ ತರ ಜನರಲ್ ಆಗಿ ನಾವು ಮನೆಯಲ್ಲೇ ಮಾಡ್ಕೋಬಹುದು ಟೆಸ್ಟಿಂಗ್. ಅದೇ ತರ ಹನಿ ನೋಡ್ರಿ, ಈಗ ಈಗ ಇದು ಇಂಪ್ಯೂರ್ ಫಾರ್ಮ್ ಆಫ್ ಹನಿ. ಈಗ ಏನಾದ್ರೂ ನಾವು ಒಂದ್ ಸ್ವಲ್ಪ ಡ್ರಾಪ್ ಆಫ್ ಹನಿ ನೀರಲ್ಲಿ ಹಾಕಿದ್ರೆ ಇದು ನೀರಲ್ಲಿ ಕಂಪ್ಲೀಟ್ ಆಗಿ ಡಿಸಾಲ್ವ್ ಆಗ್ಬಿಡುತ್ತೆ. ಅದೇ ತರ ಈಗ ನೀರ್ ಇನ್ನೊಂದ್ ಈಗ ಈ ಹನಿ ನೋಡ್ರಿ, ಈ ಹನಿ ಹಾಕಿದಾಗ ಡೆನ್ಸಿಟಿ ಹಾಗೆ ಕೂಡುತ್ತೆ ಈ ನೀರಲ್ಲಿ. ಸೊ ಇದು ಪ್ಯೂರೆಸ್ಟ್ ಫಾರ್ಮ್ ಅಂತ ಅರ್ಥ. ಈ ತರ ಜನರಲ್ ಆಗಿ ನಾವು ಮನೇಲಿ ಮಾಡ್ಕೋಬಹುದು ಅಂತ ವ್ಯವಸ್ಥೆ ಮಾಡಿದೀವಿ. ಸೊ ಇದು ವಾಟರ್ ಕ್ವಾಲಿಟಿ ಅನಲೈಸಿಸ್ ಮಾಡ್ಕೊಡ್ತೀವಿ ನಾವು ಲ್ಯಾಬ್ರೇಟರಿಯಲ್ಲಿ, ಪೆಸ್ಟಿಸೈಡ್ ಅನಲೈಸಿಸ್ ಮಾಡ್ಕೊಡ್ತೀವಿ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅನಲೈಸಿಸ್ ಮಾಡ್ಕೊಡ್ತೀವಿ ನಾವು ನಮ್ಮ ಲ್ಯಾಬ್ರೇಟರಿಯಲ್ಲಿ. ಈ ತರ ಆ, ನಾವು ಏನ್ ಫುಡ್ ಆಹಾರ ತಗೊಳ್ತೀವಲ್ಲ, ಅದ್ರಲ್ಲಿ ಪ್ರೋಟೀನ್ ಎಷ್ಟಿದೆ, ಕಾರ್ಬೋಹೈಡ್ರೇಟ್ ಎಷ್ಟಿದೆ, ಮತ್ತೆ ಇನ್ನ ಬೇರೆ ತರದ ಎಲ್ಲ ಮಾಡ್ಕೊಡ್ತೀವಿ. ಸೊ ನೀವು ಒಂದ್ಸಲ ನಮ್ ಲ್ಯಾಬಿಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. Thank you.
ನನ್ನ ಹೆಸರು ಸರಸ್ವತಿ ಮಹಾತು.
ಆ, ಇದು ನಮ್ದು pesticide residue and food testing quality laboratory. ಇದು ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸಸ್ ರಾಯಚೂರಲ್ಲಿ ಈಶ್ವರ್ ಗುಡಿ ಇದೆ. ಈಶ್ವರ್ ಗುಡಿ ಸಮೀಪಲ್ಲೇ ಪೆಸ್ಟಿಸೈಡ್ ರೆಸಿಡ್ಯೂ ಟೆಸ್ಟಿಂಗ್ ಲ್ಯಾಬ್ರೋಟರಿ ಇದೆ. ಈ ಲ್ಯಾಬ್ ಅಲ್ಲೇ ನಾವು ಬೇರೆ ಬೇರೆ ಎಲ್ಲ ಪ್ರಕಾರ ಸಾಮಗ್ರಿ ಟೆಸ್ಟ್ ಮಾಡ್ಕೊಡ್ತೀವಿ. ಇವಾಗ ನೋಡ್ರಿ, ಇಲ್ಲಿ ಅಫ್ಲಾಟಾಕ್ಸಿನ್ ಅನಾಲಿಸಿಸ್ ಮಾಡ್ತೀವಿ. ಅಫ್ಲಾಟಾಕ್ಸಿನ್ ಅಲ್ಲೇ ನಾವು ರೆಡ್ ಚಿಲ್ಲಿ ಮತ್ತೆ ಶೇಂಗಾ ಇದೆಲ್ಲ ಅನಾಲಿಸಿಸ್ ಮಾಡ್ಕೊಡ್ತೀವಿ. ಹಂಗೆ ನಾವು ಆಹಾರದಲ್ಲೇ ಎಲ್ಲ ನಿಮ್ದು ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ಸ್, ಮಾಯಿಶ್ಚರ್ ಅಷ್ಟಿದೆ, ಅದು ಎಲ್ಲ ನಾವು ಟೆಸ್ಟ್ ಮಾಡ್ಕೊಡ್ತೀವಿ. ಹಂಗೆ ನಾವು ಪೆಸ್ಟಿಸೈಡ್ ರೆಸಿಡ್ಯೂ ಅಷ್ಟಿದೆ ಒಂದ್, ಆ, ನಿಮ್ ತರಕಾರಿಗಳದೆಲ್ಲ ಅದೆಲ್ಲ ಟೆಸ್ಟ್ ಮಾಡ್ಕೊಡ್ತೀವಿ. ನೆಕ್ಸ್ಟ್ ಹೆವಿ ಮೆಟಲ್ಸ್ ಇದೆ. ನೆಕ್ಸ್ಟ್ ಬೇರೆ ಎಲ್ಲ ಪ್ರಕಾರ ವಾಟರ್ ಇದೆ, ಬೋರ್ ವಾಟರ್ ಇರ್ಲಿ, ನಿಮ್ ಕುಡಿಯೋದು ನೀರಿರ್ಲಿ, ಮತ್ತೆ ಎಲ್ಲ ಪ್ರಕಾರ ಜೇನುತುಪ್ಪ ಅದೆಲ್ಲ ಟೆಸ್ಟ್ ಮಾಡ್ಕೊಡ್ತೀವಿ. ಮತ್ತೆ ಎಲ್ಲ pesticide formulation, food microbiology, so ಇದು ಎಲ್ಲ ನಾವು pesticide residue and food testing laboratory ಎಲ್ಲ ಎಲ್ಲ ಟೆಸ್ಟ್ ಮಾಡಿ ನಿಮ್ಗೆ ಕೊಡ್ತೀವಿ. Thank you.
ಈಗ ರೈತರು ರೈತರು ಏನಾದ್ರು ಟೆಸ್ಟ್ ಮಾಡ್ಸಕ್ ಬಂದ್ರೆ ಅವ್ರಿಗೆ ಏನಾದ್ರು ಚಾರ್ಜಸ್ ಏನಾದ್ರು ಇದೆ?
ನಮ್ದು ಲೀಫ್ ಲ್ಯಾಬ್ದು ಪ್ಯಾಂಪ್ಲೆಟ್ ಇದೆ ಸರ್. ಅದ್ರಲ್ಲೇ ನಾವು ಎಲ್ಲ ಪ್ರಕಾರ ಏನೇನ್ ಚಾರ್ಜಸ್ ಇದೆ ಡಿಸ್ಪ್ಲೇ ಎಲ್ಲ ಮಾಡಿದೀವಿ ಸರ್. ಸೊ ಇಲ್ಲೇ ಒಂದು ಸ್ಕ್ಯಾನರ್ ಇದೆ ನೋಡ್ರಿ ಸರ್. If ನೀವು ಸ್ಕ್ಯಾನ್ ಮಾಡಿ ನೋಡ್ತೀರಾ, ನಮ್ಮ ಲ್ಯಾಬ್ ಬಗ್ಗೆ ಎಲ್ಲ ಬರುತ್ತೆ ಸರ್. ಅದ್ರಲ್ಲಿ ಅದು ಲ್ಯಾಬ್ ಅಲ್ಲಿ ಏನೇನ್ ಟೆಸ್ಟ್ ಮಾಡ್ತೀವಿ, ಅದಕ್ಕೆ ರೇಟ್ ಅಷ್ಟಷ್ಟಿದೆ ಸರ್. ಇದರಲ್ಲೆಲ್ಲ ಡಿಸ್ಪ್ಲೇ ಮಾಡಿದೀವಿ ಸರ್, ಅಮೌಂಟ್ಸ್ ಎಲ್ಲ.